ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕಿನ ಸೋಮದೇವರ ಹಟ್ಟಿ ತಾಂಡ 1ರ ದುರ್ಗಾದೇವಿ ಜಾತ್ರಾ ಮಹೋತ್ಸವ ಈ ಬಾರಿ ಅದ್ದೂರಿಯಾಗಿ ಆಚರಿಸಲಾಗುತ್ತಿದೆ ಎಂದು ಧರ್ಮದರ್ಶಿ ಜಗನು ಮಹಾರಾಜ್ ಹೇಳಿದರು. ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜುಲೈ 4ರಿಂದಲೇ ಜಾತ್ರೋತ್ಸವಕ್ಕೆ ಚಾಲನೆ ದೊರಕಲಿದ್ದು, 2 ದಿನ ವಿವಿಧ ಧಾರ್ಮಿಕ, ಕಲೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರವೇರಲಿವೆ. ರಾಜ್ಯ ಹಾಗೂ ಹೊರ ರಾಜ್ಯಗಳಿಂದ ಅನೇಕ ಗಣ್ಯರು ಹಾಗೂ ಭಕ್ತರು ಪಾಲ್ಗೊಳ್ಳುವರು. ಕೇಂದ್ರ ಸಚಿವ ಶ್ರೀಪಾದ್ ನಾಯಕ್ ಉದ್ಘಾಟನೆ ನೆರವೇರಿಸುವರು. ಸಚಿವ ಎಂಬಿ ಪಾಟೀಲ್ ಅಧ್ಯಕ್ಷತೆ ವಹಿಸುವರು. ಅಲ್ಲದೆ ಗಣ್ಯರು ಆಗಮಿಸುತ್ತಾರೆ ಎಂದರು.
ಶುಭೋದಯ. ಇಂದಿನ ಈ ವಿಶೇಷ ಪತ್ರಿಕಾಗೋಷ್ಠಿ ಪರಮ ಪೂಜ್ಯ ಶ್ರೀ ಮಾತಾ ದುರ್ಗಾದೇವಿ ದೇವಸ್ಥಾನ ಸೋಮದೇವರಹಟ್ಟಿಯ ಧರ್ಮಾಧಿಕಾರಿಗಳು ಪೂಜ್ಯರಾದಂತಹ ಜುಗ್ನು ಮಹಾರಾಜರು ನಡೆಸಿಕೊಂಡಿದ್ದಾರೆ. ಅದಕ್ಕಿಂತ ಪೂರ್ವದಲ್ಲಿ ಸಮಸ್ತ ಮಾಧ್ಯಮ ಮಿತ್ರರಿಗೆ ಇಂದಿನ ವಿಶೇಷ ಪತ್ರಿಕಾಗೋಷ್ಠಿಗೆ ಆರ್ಥಿಕವಾದ ಸ್ವಾಗತ ಸುಸ್ವಾಗತವನ್ನ ಶ್ರೀ ಮಾತಾ ದುರ್ಗಾದೇವಿ ದೇವಸ್ಥಾನ ಕಮಿಟಿಯ ಪರವಾಗಿ ಮತ್ತು ಪೂಜ್ಯರ ಪರವಾಗಿ ತಮಗೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ವೇದಿಕೆ ಮೇಲಿರುವಂತಹ ಮಹನೀಯರನ್ನು ಸ್ವಲ್ಪ ತಮ್ಮ ಪರಿಚಯ ಮಾಡಿಕೊಡ್ತೇನೆ. ಮೊದಲು ನಾನು ಡಾಕ್ಟರ್ ಬಾಬುರಾಜ ನಾಯಕ್, ನನ್ನ ಪಕ್ಕದಲ್ಲಿ ಬಂಜಾರ ಸಮಾಜದ ಹಿರಿಯರು, ಮಾರ್ಗದರ್ಶಕರು, ಬಂಜಾರ ವಿಚಾರವರ್ಧಕ ಸಂಘದ ಅಧ್ಯಕ್ಷರಾದಂತಹ ಶ್ರೀಯುತ CL Chavan ಅವರಿದ್ದಾರೆ. ತಮ್ಮೆಲ್ಲ ಉದ್ದೇಶಿಸಿ ಈಗ ಪತ್ರಿಕಾಗೋಷ್ಠಿ ನಡೆಸಿರುವಂತಹ ಪರಮ ಪೂಜ್ಯ ಶ್ರೀ ಮಾತಾ ದುರ್ಗಾ ದೇವಸ್ಥಾನ ಸಮಿತಿಯ ಅಧ್ಯಕ್ಷರು ಹಾಗೂ ಧರ್ಮಾಧಿಕಾರಿಗಳಂತಹ ಪರಮ ಪೂಜ್ಯ ಜಗದು ಮಹಾರಾಜರಿದ್ದಾರೆ. ಅವರ ಪಕ್ಕದಲ್ಲಿ ಪ್ರಥಮ ದರ್ಜೆ ಗುತ್ತಿಗೆದಾರರು, ಸಮಾಜ ಸೇವಕರಾದಂತಹ ಮಾನ್ಯ ಶ್ರೀ ಹಿಮು ರಾಠೋಡರಿದ್ದಾರೆ. ಅವರ ಪಕ್ಕದಲ್ಲಿ ಸಮಾಜ ಹಿರಿಯರು, ಗಣ್ಯರು, ನಮ್ಮೆಲ್ಲ ಭಾರತದಂತಹ ಶ್ರೀಯುತ GH Jadhav ಅವರಿದ್ದಾರೆ. ಇಷ್ಟು ಪರಿಚಯ ಮಾಡಿ ಪರಮ ಪೂಜ್ಯರಿಗೆ ಪತ್ರಿಕಾಗೋಷ್ಠಿ ನಡೆಸಿಕೊಳ್ಳುವಂತ.
ಈ ವರ್ಷವು ಮಾತಾ ದುರ್ಗಾದೇವಿ ವಾರ್ಷಿಕ ಜಾತ್ರಾ ಮಹೋತ್ಸವವು ದಿನಾಂಕ 4/7/2024ರಿಂದ 5/7/24ರವರೆಗೆ ನಡೆಯಲಿದೆ. ಅಂದು ದೇಶದ ನಾನಾ ಭಾಗಗಳಿಂದ ಗಣ್ಯ ಅತಿ ಗಣ್ಯರು ಆಗಮಿಸಲಿದ್ದಾರೆ. ದೇವಿ ಭಕ್ತಾದಿಗಳು ಎಲ್ಲ ರಾಜ್ಯಗಳಿಂದ ಆಗಮಿಸುತ್ತಾರೆ. ಅಂದಿನ ಮಾತಾ ದುರ್ಗಾದೇವಿ ವಾರ್ಷಿಕ ಘನ ಜಾತ್ರಾ ಮಹೋತ್ಸವಕ್ಕೆ ಕೇಂದ್ರ ಸಚಿವರಾದ ಸನ್ಮಾನ್ಯ ಶ್ರೀ ಶ್ರೀಪಾದ್ ನಾಯ್ಕ್, ಇಂಧನ ಇಲಾಖೆ, ಭಾರತ ಸರ್ಕಾರ, ಸನ್ಮಾನ್ಯ ಶ್ರೀ HK Patil, ಮಾನ್ಯ ಕಾನೂನು ಸಂಸದೀಯ ಸಚಿವರು, ಕರ್ನಾಟಕ ಸರ್ಕಾರ, ಸನ್ಮಾನ್ಯ ಮಂಕಾಳ ವೈದ್ಯರು, ಮೀನುಗಾರಿಕೆ ಸಚಿವರು, ಕರ್ನಾಟಕ ಸರ್ಕಾರ, ಶ್ರೀ ಸಂಜಯ್ ರಾಠೋಡ್, ಸಣ್ಣ ನೀರಾವರಿ ಸಚಿವರು, ಮಹಾರಾಷ್ಟ್ರ ಸರ್ಕಾರ, ಸನ್ಮಾನ್ಯ ಶ್ರೀ ರಮೇಶ್ ಜಿಗಜಿಣಗಿ, ಲೋಕಸಭಾ ಸದಸ್ಯರು, ವಿಜಯಪುರ, ಸನ್ಮಾನ್ಯ ಶ್ರೀ ಸಂಜಯ್ ರಾಠೋಡ್, MP, Mumbai, Telangana, Maharashtra ಎಲ್ಲ ಕಡೆಯಿಂದ ಗಣ್ಯರು, ಅತಿ ಗಣ್ಯರು ಸಾಕಷ್ಟು ಸಂಖ್ಯೆಯಲ್ಲಿ ಆಗಮಿಸಲಿದ್ದಾರೆ. ಈ ಸಲನೂ ವಿಶೇಷ ವಿಮಾನ ಹೆಲಿಕಾಪ್ಟರ್ ಮುಖಾಂತರ ಪುಷ್ಪಾರ್ಚನೆ ನಡೆಯಲಿದೆ.
ಎಷ್ಟು ಭಕ್ತರು ಜಾತ್ರೆಗೆ ಸೇರೋದು?
ಸುಮಾರು 40,000 ರಿಂದ 50,000 ಸೇರ್ತಾರೆ. ಒಂದು ಸಮುದಾಯ ಭವನ ಕಟ್ಸಿವ್ರಿ ಹೋಬಳಿ ಮಟ್ಟದ್ದು, ಅದರದ್ದು ಉದ್ಘಾಟನೆ. ಮತ್ತು ಇನ್ನೊಂದು ಮಹಾದ್ವಾರ ಕಟ್ಸಿವ್ರಿ, ಅದರದ್ದು ಉದ್ಘಾಟನೆ ಇದೆ.
ಕಾರ್ಯಕ್ರಮದಲ್ಲಿ ಏನೇನು ಧಾರ್ಮಿಕ
ಧಾರ್ಮಿಕ ಕಾರ್ಯಕ್ರಮ 4ನೇ ತಾರೀಕು ಸಾಂಸ್ಕೃತಿಕ, ಮೊದಲೇ ಪುಣೆ ತಂಡದವರಿಂದ ಮರಾಠಿ ಲಾವಣಿ ಕಾರ್ಯಕ್ರಮ ಇರ್ತದೆ 4ನೇ ತಾರೀಕಿಗೆ ರಾತ್ರಿ ರೀ. ನಂತರ ಮುಂಜಾನೆ 5 ಗಂಟೆಗೆ ಮಹಾಪೂಜೆ ಇರ್ತದೆ, ಹೋಮ ಹವನ ಮುಂಜಾನೆ 5ನೇ ತಾರೀಕಿಗೆ. ನಂತರ ಮಧ್ಯಾಹ್ನ 1 ಗಂಟೆಗೆ ಬಹಿರಂಗ ಸಭೆ, ಎಲ್ಲ ಧಾರ್ಮಿಕ ಅಧಿಕಾರಿಗಳು ಆಮೇಲೆ ಸಚಿವರು ಶಾಸಕರಿಂದ ಧಾರ್ಮಿಕ ಸಭೆ ಇರುತ್ತೆ. ಸಾಯಂಕಾಲ 4 ಗಂಟೆಗೆ ದೇವಿ ಮತ್ತೆ ಅನ್ನ ಪ್ರಸಾದ ಇರುತ್ತೆ. ಆಮೇಲೆ ರಾತ್ರಿ ಏನದ ಬಂಜಾರ ಲಂಬಾಣಿ ಭಜನೆಗಳು ಪೂರ್ತಿ ರಾತ್ರಿ. ಅಲ್ಲಿ ಸುಮಾರು ಇದು 300 ವರ್ಷ ಹಿಂದಿಂದದ ಸರ್. ಅವಾಗ ಸಣ್ಣ ಇದರಲ್ಲಿ ಇತ್ತು. ಈಗ ಅದು ನಮ್ಮ ತಂದೆಯವರು ತಂದೆನ ನಮಗ್ ಬಂದ ನಂತರ ಬಹಳ ಸ್ವಲ್ಪ ಎಲ್ಲ ಡೆವಲಪ್ಮೆಂಟ್ ಆಗಿದೆ ಸರ್. ಬಹಳಷ್ಟು ಅಲ್ಲಿ ಒಂದು ಶಕ್ತಿ ಇದೆ ಸರ್. ಅಲ್ಲಿ ಬಂದು ಬೇಡ್ಕೊಂಡು ಹೋದ್ರೆ ಅದು ಸಕ್ಸಸ್ ಆಗತ್ತೆ. ಹಾಗಾಗಿ ಅಲ್ಲಿ ಬಹಳಷ್ಟು ರಾಜಕಾರಣಿ ಎಲೆಕ್ಷನ್ದಲ್ಲಿ ಬಂದು ಹೋಗಿದ್ದಾರೆ. ಈಗನೂ ಬಹಳ ಮಂದಿ ಗುಪ್ತವಾಗಿ ಬಂದು ಹೋಗ್ತಾರೆ. ನಾಳೆ ಅವ್ರದ್ದು ಮಹಾರಾಷ್ಟ್ರದಲ್ಲಿ ಅಧಿವೇಶನ ಇದೆ, ಇದರ CM ಅವ್ರು ಬರೋರಿದ್ರು. ಅವ್ರು 13ನೇ ತಾರೀಕು ನಂತರ ಬರ್ತಾರೆ, ಮಹಾರಾಷ್ಟ್ರ CM ಮತ್ತು ಡೆಪ್ಟಿ CM Ajit Pawar ಅವರು. ಬಹಳಷ್ಟು ಜನ ಅಲ್ಲಿ ಶಕ್ತಿ ಇರೋದ್ರಿಂದ ಅಲ್ಲಿ ಬಂದ್ರೆ ಅವ್ರ ಬೇಡಿಕೆ ಈಡೇರಿಸ್ತದೆ ಸರ್. ಅದನ್ನ ಮೈಕಲ್ ಲೋಬೋ ಅವರು ಆಲ್ಮೋಸ್ಟ್ ಎಲ್ಲ MLAಗಳು ಎಲ್ಲ ಅಧಿಕಾರಿಗಳು ಬರ್ತಾರೆ ಗೋವಾದಿಂದ ಆಲ್ಮೋಸ್ಟ್. ಅದು ಸಂಬಂಧ ಮೈಕಲ್ ಲೋಬೋ ಅವರು ಮೊದಲು ಏನೂ ಇರ್ಲಿಲ್ಲ, ಅವರು ಒಂದು ದುಕಾನ್ ನಡೆಸ್ತಿದ್ರು, ಒಂದು ಸಣ್ಣ ಅಂಗಡಿ. ಹಾಗಾಗಿ ಅವ್ರು ಇಲ್ಲಿ ಏನ್ ಬೇಡ್ಕೊಂಡು ಹೋದ್ರು ಅಲ್ಲಿಂದ ಅದು ಸ್ಟಾರ್ಟ್ ಆಯ್ತು. ಎಲ್ಲ ಮೋಸ್ಟ್ಲಿ ಗೋವಾದು ಎಲ್ಲ ಅವರು ಎಲ್ಲ ಕಡೆ ಇದನ್ನ ಮಾಡಿ ಭಕ್ತರಿಂದ ಪರಿಚಯ ಆಗ್ಬಿಡುತ್ತೆ. ಭಕ್ತರೇ ಒಬ್ರಿಗೊಬ್ರಿಗೆ ಹೇಳ್ಕೊಂಡು ಅದು ಇದು ಆಗತ್ತೆ ಸರ್. ಹಿಂಗಾಗಿ ಗೋವಾಕ್ಕೆ ಮತ್ತೆ ದೇವಸ್ಥಾನಕ್ಕೆ ಒಂದು ಸಂಬಂಧ, ಆತ್ಮೀಯ ಸಂಬಂಧ ಇದೆ ಸರ್. ಹಾಗಾಗಿ ಗೋವಾದವರು ಯಾರೂ ತಪ್ಸೋದಿಲ್ಲ, ಎಲ್ಲರೂ ಖಂಡಿತವಾಗಿ ಅವ್ರು ಬಂದು ದೇವಿ ದರ್ಶನ ಮಾಡ್ಕೊಂಡೇ ಹೋಗ್ತಾರೆ. ಬಹುಶಃ CM ಅವರು ಬರೋರಿದ್ರು, ಅವತ್ತೇನೋ ಅವರಿಗೆ ಕಾರ್ಯಕಾರಿಣಿ ಇದೆ ಅಂತ ಹೇಳಿ ಅವರು ಬರ್ಲಿಲ್ಲ. ಪ್ರಮೋದ್ ಸಾವಂತ್ ಅವರು ರೆಡಿ ಇದ್ರು ಬರ್ಲಿಕ್ಕೆ. ಸೋಲಾಪುರ್ ಕೇಳಿಸ್ತಾರೆ ನಮ್ಮ ಮಹಾರಾಷ್ಟ್ರದವರು. ಗವರ್ನರು ಬರೋರಿದ್ರು ಸರ್. ಗವರ್ನರ್ ಇದು ಬರ್ಲಿಕ್ಕೆ ಆ ವ್ಯವಸ್ಥೆ ಇದೆ ಅಂತ ಹೇಳಿ ಅವ್ರು ಕ್ಯಾನ್ಸಲ್ ಮಾಡಿದ್ರು. ಪಟ್ನಾ ಗವರ್ನರ್ ಒಬ್ರು ದೇವಿ ಭಕ್ತರು ಇದ್ದಾರೆ, ರಾಜೇಂದ್ರ ಹಳ್ಳೇಕರ್ ಅಂತ ಹೇಳಿ ಬರೋರಿದ್ರು. ಅಲ್ಲಿಂದ ಬರ್ಲಿಕ್ಕೆ ಕನ್ವೆಂಟ್ ಆಗಲ್ಲ, ಮಳೆಗಾಲ ಇದೆ, ಹಾಗಾಗಿ ಅದಕ್ಕೆ ಇದು ಆಗತ್ತೆ, ನಾನು ಬಂದು ಮತ್ತೆ ಒಂದ್ ದಿವಸ ಬಂದು ಭೇಟಿಯಾಗಿ ಹೋಗ್ತೀನಿ ಗುರುಜಿ ಅಂತ. ಎರಡು ಅದಾವ ಸರ್ ಅಲ್ಲಿ.
ಸಮಾಜದಲ್ಲಿ ಸಾಕಷ್ಟು ಪ್ರಭಾವ ಇರುವಂತ ಮುಖಂಡರು, ಆಮೇಲೆ 2-3 ರಾಜ್ಯದಲ್ಲೂ ನಿಮ್ಮ ಮಾತುಗಳು ನಡೆಯುತ್ತೆ.
ಸರಿ.
ಜೊತೆಗೆ ಇದು ಸಮಾಜಕ್ಕೆ ಅನುಕೂಲ ಆಗಂತ ಕೆಲಸಗಳನ್ನ ಏನಾದ್ರು ಕಮಿಟಿಯಿಂದ ಮಾಡ್ತಾ ಇದ್ದೀವಿ.
ಮಾಡ್ತಾ ಇದ್ದೀವಿ ಸರ್. ಮಕ್ಕಳಿಗೆ ನಾವು ವಿದ್ಯಾಭ್ಯಾಸ ಕೊಡ್ತಾ ಇದ್ದೀವಿ ಫ್ರೀ. ವಸತಿ ಶಾಲೆ ಇದೆ ನಮ್ಮದಲ್ಲಿ, 1ರಿಂದ 12ನೇ ತನ ಎಲ್ಲ ಮಕ್ಕಳಿಗೆ ನಾವು ಫ್ರೀ ಅವರಿಗೆ ಎಜುಕೇಶನ್ ಕೊಡ್ತೀವಿ ಸರ್. ಅವರಿಗೆಲ್ಲ ಪೇರೆಂಟ್ಸ್ ಎಲ್ಲ ದುಡಿಲಿಕ್ಕೆ ಮಹಾರಾಷ್ಟ್ರಕ್ಕೆ ಹೋಗ್ತಾರೆ. ಅವ್ರ ಮಕ್ಕಳಿಗೆ ನಾವು ಓದಿಸಿ 12 ಅಪ್ ಟು PUC ತನಕ ಅವ್ರಿಗೆ ತಯಾರು ಮಾಡಿ ಇದು ಮಾಡ್ತೀವಿ ಸರ್. ನಮ್ಮಲ್ಲಿ ಸ್ಕೂಲ್ನಲ್ಲಿ ಓದೋರಿಗೆ MBBS, doctors, engineers ಭಾಳ ಮಂದಿ ಆಗಿದ್ದಾರೆ. ಗೋಪಿನಾಥ್ ಮುಂಡೆ ಅವ್ರು ಬಂದಾಗ ಅದನ್ನು ಸ್ಕೂಲ್ ಮಾಡಿಕೊಟ್ಟಿದ್ರು, ವಸತಿ ಶಾಲೆ.
ಒಟ್ಟಾರೆ ಬಂಜಾರ ಸಮಾಜದಲ್ಲಿ ವಿಶೇಷವಾದ ಒಂದು ಸ್ಥಾನವನ್ನ ಪಡೀತದೆ. ಶಕ್ತಿಪೀಠದ ಮಹಿಮೆ ತಾವೆಲ್ಲರೂ ಆಗಲೇ ಪರಿಚಿತರಿದ್ದೀರಿ. ಸುಮಾರು 5-6 ತಲೆಮಾರುಗಳಿಂದ ನಡೆದುವಂತಹ ಪರಂಪರೆ. ಪರಮಪೂಜ್ಯ ಜಗನು ಮಹಾರಾಜರು ಧರ್ಮಾಧಿಕಾರಿಗಳಾಗಿ ಆ ಪೀಠಕ್ಕೆ ಬಂದ ಮೇಲೆ ಅತ್ಯಂತ ಹೆಚ್ಚು ಒಂದು ಪ್ರಚಾರಕ್ಕೆ ಬಂತು. ಶಕ್ತಿಪೀಠಕ್ಕೆ ಯಾರು ಮೊರೆ ಹೋಗ್ತಾರೋ, ಯಾರು ತಾಯಿಯ ಶರಣಾಗ್ತಾರೋ, ತಾಯಿ ಪ್ರತಿಯೊಂದು ಇಷ್ಟಾರ್ಥಗಳನ್ನ ಈಡೇರಿಸುವ ಮುಖಾಂತರ ಆಶೀರ್ವಾದ ಮಾಡ್ತಾರೆ.
ಇದೆ.
ಅದಕ್ಕೆ ಸೂಕ್ತವಾದ ಮಾರ್ಗದರ್ಶನ ಪರಮಪೂಜ್ಯ ಜಗನು ಮಹಾರಾಜರು ಮಾಡ್ತಾ ಬಂದಿದ್ದಾರೆ. ಹೀಗಾಗಿ ಮಹಾರಾಷ್ಟ್ರ ಇರ್ಬೋದು, ಗೋವಾ ಇರ್ಬೋದು, ಕರ್ನಾಟಕ ಇರ್ಬೋದು, ತೆಲಂಗಾಣ ಇರ್ಬೋದು, ಆಂಧ್ರ ಇರ್ಬೋದು, ದೇಶದ ಪ್ರತಿಯೊಂದು ಭಾಗದಲ್ಲಿರುವಂತಹ ಬಂಜಾರ ಸಮಾಜ ಮತ್ತು ಅನ್ಯ ಸಮಾಜ ಕೂಡ ವಿಶೇಷವಾಗಿ ದೇವಿಯ ಒಂದು ಆರಾಧನೆ ಮಾಡ್ತಾರೆ ಮತ್ತು ದೇವಿ ಪೀಠಕ್ಕೆ ಬಂದು ಹಲವಾರು ಬಾರಿ ದರ್ಶನ ಪಡ್ಕೊಂಡು ಹೋಗ್ತಾರೆ. ವಿಶೇಷವಾಗಿ ಹಲವಾರು ರಾಜಕೀಯ ಧುರೀಣರು, ಮುಖಂಡರು, ಶಾಸಕರುಗಳು, ಮಂತ್ರಿಗಳು, ರಾಜ್ಯಪಾಲರು ಕೂಡ ಒಂದು ಶಕ್ತಿ ಪೀಠಕ್ಕೆ ಬಂದು ದೇವಿಯ ಒಂದು ದರ್ಶನ ಮತ್ತು ಪರಮಪೂಜ್ಯರ ಮಾರ್ಗದರ್ಶನ ತೆಗೆದುಕೊಳ್ತಾರೆ.